Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಏನು ಓದಿಸ್ತಾರೆ ಸರ್ ಸರ್ಕಾರಿ ಶಾಲೆ ಮಾಸ್ಟ್ರುಗಳು? ಅದು ಹೆಡ್ ಮಾಸ್ಟ್ರುಗಳು ಯಾವಾಗ ಬರ್ತಾರೋ ಯಾವಾಗ ಗೊತ್ತಿಲ್ಲ, ಟೀಚರ್ಸ್ ಯಾವಾಗ ಬರ್ತಾರೋ ಗೊತ್ತಿಲ್ಲ. ಸರ್, ನನ್ನ ಮಗ SLC sir, 8 ಮಕ್ಕಿ ಬರ್ತಾಯಿಲ್ಲ ಸರ್ ನನ್ನ ಮಗನಿಗೆ, ಬನ್ನಿ ಮಾತಾಡಿಸಿ. ಆದರೆ ಇವು ಯಾವ ಬೇಡ, ಈಗ ನಮ್ಮ ದುಡ್ಡು ಹೋದ್ರೂ ಪರವಾಗಿಲ್ಲ ಅಂತೇಳಿ ನಾವು ಒಳ್ಳೆ ಇಂಗ್ಲೀಷ್ ಮೀಡಿಯಮ್ ಸೇರಿಸ್ಬಿಟ್ಟಿವಿ ಸರ್. ನನ್ನ ಮಗ ಏನು ಮಾತಾಡ್ತಾನೆ ಸರ್ ಇಂಗ್ಲೀಷು, ಟಕ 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 ಮಾತಾಡ್ತಾನೆ ಸರ್, ಬಂದು ಮಾತಾಡ್ತೀರಿ ಸರ್. ಅದಕ್ಕೆ ಈ ಸರ್ಕಾರಿ ಶಾಲೆಗಳೇ ನಮಗೆ ಸವಾಸ ಬೇಡ ಸರ್. ಸ್ನೇಹಿತರೆ, ಇವತ್ತು ಯಾವುದೋ ಒಂದು ಸರ್ಕಾರಿ ಶಾಲೆಯಲ್ಲಿ ಬಾಗಿಲು ಸರಿಗಿಲ್ಲ, ಮೈದಾನ ಸರಿಗಿಲ್ಲ, ಕಿಟಕಿ ಸರಿಗಿಲ್ಲ, ಶೌಚಾಲಯದಲ್ಲಿ ನೀರಿಲ್ಲ, ಹೆಡ್ ಮಾಸ್ಟ್ರುಗಳು ಸರಿಗೆ ಬರಲ್ಲ ಅಂತ ಅಂದ್ಕೊಂಡು ಇರೋ ಬರೋ ಸರ್ಕಾರಿ ಶಾಲೆಗಳು ಕೂಡ ಇದೇ ರೀತಿ ಹಣೆ ಬರ ಅಂತ ಬಟ್ಟು ಮಾಡಿ ತೋರಿಸೋದು ತಪ್ಪು ಅಂತ ನನ್ನ ಭಾವನೆ. ಯಾಕೆ ಈ ವಿಷಯ ಹೇಳ್ತಾ ಅಂದರೆ ನೋಡಿ, ಇವತ್ತು ಬಳ್ಳಾರಿ ಜಿಲ್ಲಾ ಒಂದು ಕುರುಗೋಡು ಭಾಗದ ಎರ್ರಂಗಳಿ ಒಂದು ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ವಿಸಿಟ್ ಮಾಡಿರ್ತಕ್ಕಂಥದ್ದು. ಬಹುಶಃ
तेरे अंदर भरा हुआ है खनिजों का कितना व्यापक मुफ्त तो बांट रही है सुख संपत्ति धन।
क्या कमी रह गई, देखो और सुधार करो।
ಏನು ಓದಿಸ್ತಾರಪ್ಪ ಈ ಶಾಲೆಯಲ್ಲಿ, ಇದು ಇಷ್ಟು ಚಿಕ್ಕದು ಶಾಲೆ, ಏನು ಓದಿಸ್ತಾರೆ ಅಂತ ನಾನು ಕೂಡ ಅಂದ್ಕೊಂಡು ಬಂದೆ. ಬಹುಶಃ ಇವತ್ತು ಈ ಶಾಲೆಯಲ್ಲಿ ಮಾತು ಕಡಿಮೆ, ಕೆಲಸ ಜಾಸ್ತಿ.
ಆದರೆ ಇಲ್ಲಿರ್ತಕ್ಕಂಥ ಮಕ್ಕಳು ನನ್ನ ಕಣ್ಣೆದುರಿಗೇನೆ ಹಾಫ್ ಆನ್ ಅವರಲ್ಲಿ ಇಷ್ಟು ಮಕ್ಕಳು ಪರೀಕ್ಷೆ ಬರೆದು ಪೇಪರ್ ಟೀಚರ್ಸ್ ಕೈಗೆ ಕೊಟ್ಟು ಕಳಿಸಿದ್ರು.
ಮ್ಯಾಥ್ಸ್ದು LBA test ಇದೆ ಸರ್. LBA ಅಂತಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತ. ಸೊ ಅಂದರೆ ಪಠ್ಯ ಆಧಾರಿತ, ಪಾಠ ಆಧಾರಿತ ಒಂದು ಪರೀಕ್ಷೆಯನ್ನು ನಾವು ಪ್ರತಿ ಪಾಠಕ್ಕೆ ಒಂದು ಪರೀಕ್ಷೆ ಅಂತ ಇಡ್ತಾ ಇದ್ದೀವಿ. ಸೊ ಈ ವರ್ಷ ಸರ್ಕಾರ ಕೂಡ ಅದು LBAಗೆ ಬಹಳ ಮಹತ್ವವನ್ನು ಕೊಟ್ಟು ಪ್ರತಿಯೊಂದು ಪಾಠದ ನಂತರ ಆ ಪಾಠದ ಬಗ್ಗೆ ಆ ಒಂದು ಪರೀಕ್ಷೆಯನ್ನು ಇಡಿ ಅಂತೇಳಿ ಮಾಡ್ತಾ ಇದ್ದಾರೆ. ಆದರೆ ಅದೇ ರೀತಿ ಈಗ ಗಣಿತ ವಿಷಯದ 7ನೇ ಪಾಠದ ಒಂದು LBA test ನಡೀತಾ ಇದೆ. ಆ ಒಂದು ಪರೀಕ್ಷೆಯನ್ನು ಮಕ್ಕಳು ಬರಿತಾ ಇದ್ದಾರೆ ಸರ್.
ಏನು ಲೈಕ್ ಆಯಿತು ಶಾಲೆಯಲ್ಲಿ ನಿಮಗೆ?
ಎಲ್ಲ ಲೈಕೆ ಸರ್, ಏನು ಲೈಕಿಲ್ಲ, ಎಲ್ಲ ಚೆನ್ನಾಗಿ. ಟೀಚರ್ಸು ಆಗಲಿ, ಅದಾಗಲಿ, ವಾತಾವರಣ ಆಗಲಿ, ಟೀಚರ್ ಹುಡುಗರು ಚೆನ್ನಾಗಾಗಲಿ, ಊಟ ಆಗಲಿ, ಎಲ್ಲ ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ ಸರ್.
ಈಗ ನಮ್ಮ ಹುಡುಗರೆಲ್ಲ ಚೆನ್ನಾಗಿ ಇಂಪ್ರೂವ್ ಆಗ್ತಾಯಿದ್ದಾವೆ ಸರ್. ಈಗ ಮುಂದಿಂದು ಕೂಡ ನಾವು ಏನೋ ಸ್ವಲ್ಪ ಸ್ವಲ್ಪ ಮೇಲ್ಮಟ್ಟದಲ್ಲಿ ತರ್ಬೇಕಂತ ಇದು ಮಾಡ್ತೇವೆ ಸರ್.
ಮಾಡ್ತಾರೆ.
ಚೆನ್ನಾಗಿ ಕಲಿಸ್ತಾರೆ ಸರ್. ಇಲ್ಲಿ ನಾವು ಬೇರೆ ಸ್ಕೂಲ್ಗೆ ಈ ನಮ್ಮ ಸ್ಕೂಲಿಗೆ ಕಂಪೇರ್ ಮಾಡಿದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಕೆಲವೊಬ್ಬರು ಸ್ಕೂಲಲ್ಲೆಲ್ಲ ಟೈಮ್ ಆದಮೇಲೂ ಟೀಚರ್ಸ್ಗಳು ಇನ್ನೂ ಬರ್ತಾನೆ ಇರ್ತಾರೆ ಸರ್. ಇಲ್ಲಿ ನಮ್ಮ ಸ್ಕೂಲಲ್ಲಿ ಆದರೆ 9 ಗಂಟೆಲ್ಲ ಟೀಚರ್ಸ್ಗಳು ಬರ್ತಾರೆ ಸರ್. ಆದರೆ ನಮ್ಮ ಹೆಡ್ ಮಾಸ್ಟರ್ ಆಗಲಿ, ಅಲ್ಲಿ ಪ್ರೈಮರಿ ಹೆಡ್ ಮಾಸ್ಟರ್ ಆಗಲಿ, ಅವರು ಟೈಮ್ ಟು ಟೈಮು ಬಂದು ಹೋಗ್ತಾರೆ ಸರ್. ಎಲ್ಲ ಟೀಚರ್ಸು ಸ್ಪೆಷಲ್ ಕ್ಲಾಸ್ ಅಂತಾರೆ. ಅವರ ಕರ್ತವ್ಯ ಅವರು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್.
ಪ್ರೈಮರಿಯಿಂದ ನಲಿಕಲಿಂದ ಹಿಡಿದ್ಬಿಟ್ಟು SSLC ಮಕ್ಕಳಿಗೂ ಕೂಡ ಈ ಥರ ಒಂದಿಷ್ಟು ಕ್ಯಾಲೆಂಡರ್ ಕೂಡ ಇಲ್ಲಿ ಅಳವಡಿಸತಕ್ಕಂಥದ್ದು. ಪ್ರತಿಯೊಂದು ಕೂಡ ಇದನ್ನು ಬೋರ್ಡ್ ರೂಪದಲ್ಲಿ, ಅಂದರೆ ಮಕ್ಕಳಿಗೆ ಕ್ಲಾಸಲ್ಲಿ ಹೋಗ್ಬಿಟ್ಟು ಇಲ್ಲಿ ಟೀಚ್ ಮಾಡ್ತಕ್ಕಂಥ ಒಂದು ಪದ್ಧತಿ ಈ ಶಾಲೆಯಲ್ಲಿ. ಬಹುಶಃ ಇಲ್ಲಿ ಕೂಡ ಹಲವಾರು ಪ್ರಶಸ್ತಿಗಳು ಬಂದಿದೆ. ಪ್ರೈಮರಿ ಮತ್ತು ಪ್ರಾಥಮಿಕ ಶಾಲೆಯಲ್ಲಿ ಕೂಡ ಹಲವಾರು ಪ್ರಶಸ್ತಿಗಳು ಬಂದಿದೆ. ನಿಮಗೆ ಸಮಯದ ಅಭಾವದಿಂದ ಸ್ವಲ್ಪನೇ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೀನಿ. ಭಾಳಷ್ಟು ಪ್ರಶಸ್ತಿಯನ್ನು ಬಾಚಿಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಸ್ಪೆಷಲ್ ಅಂದರೆ ಈ ಶಾಲೆಯಲ್ಲಿ ಕ್ರೀಡೆಯಲ್ಲಿ ಭಾಳಷ್ಟು ಆಸಕ್ತಿ, ಅದರಲ್ಲಿ ಕೂಡ ಕಬಡ್ಡಿ ಇವರಿಗೆ ಭಾಳಷ್ಟು ಎತ್ತಿದ ಕೈ ಆ ಒಂದು ಆಟದಲ್ಲಿ.
ನಮ್ಮ ಭಾಗದಾಗ ಅಂದರೆ ಕಬಡ್ಡಿ ಫೇಮಸ್ ಸರ್ ನಮ್ಮದು.
ಹಾಂ.
ನಾವು 4ನೇ ಕ್ಲಾಸಿಂದನೂ ಕಬಡ್ಡಿ ಆಡ್ಕೊಂತ ಬಂದಿರೋದು. ನಮ್ಮ ಗುರುಗಳು ಎಲ್ಲ ಸಪೋರ್ಟಿಂಗ್ ಮಾಡೋದಕ್ಕೆ ನಾವು ನಮಗೆ ತಿಳಿದಟ್ಟು ಹೇಳ್ಕೊಡ್ತಾ ಇದ್ದೀವಿ ಸರ್.
ಗುರಿ ಒಂದೇ, ನಮ್ಮ ಶಾಲೆ ಯರಂಗಳಿ ಶಾಲೆಯ ಮಕ್ಕಳು ಚೆನ್ನಾಗಿ ಓದಬೇಕು, ಮುಂದೆ ಅವರ ಜೀವನ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಗುರಿ ಸರ್.
ಅಂದರೆ ಕೆಲವೊಂದು ಮಕ್ಕಳು ಅಕ್ಷರ ಓದೋದಕ್ಕೆ ಕಷ್ಟಪಡ್ತಿದ್ರು ಸರ್.
ಹ್ಞೂ ಹ್ಞೂ
ಕೆಲವು ಮಕ್ಕಳು, ಎಲ್ಲ ಅಂತಲ್ಲ, ಅವರೆಲ್ಲರೂ ಕೂಡ ಕನ್ನಡ ಓದೋದಕ್ಕೆ ಬರೆಯೋಕ್ಕೆ ಬರ್ಬೇಕನ್ನೋ ಒಂದು ಉದ್ದೇಶ ಇದೆ ಸರ್.
ಹಾಂ.
ಎಲ್ಲ ಗಣಿತದಲ್ಲಿ ಬರೋ ಎಲ್ಲ ಪಾಠಗಳಲ್ಲಿ ಬರುವಂಥ ಸೂತ್ರಗಳನ್ನು ಬರೆದು ಅಂಟಿಸಿ.
ಹಾಂ.
9ನೇ ಕ್ಲಾಸಲ್ಲಿ ನಾನೇ ಕಲಿಸಿದ್ರು ಕೂಡ ಅವ್ರಿಗೆ ಈ ಒಂದು 10ನೇ ಕ್ಲಾಸಿನ ಒಂದು ಪೋರ್ಷನ್ ಏನಿದೆ, ಪಠ್ಯಕ್ರಮ ಏನಿದೆಯೋ ಅದು ಸ್ವಲ್ಪ ಕಲಿಕೆಯಲ್ಲಿ ನಿಧಾನ, ಕಲಿಯಲ್ಲ ಅಂತಲ್ಲ, ನಿಧಾನ. ಸೊ ಅವರಿಗೆ ನಾನು ಪಾಸ್ ಆಗುವ ಮಟ್ಟಕ್ಕೆ ಮಾತ್ರ ನಾನು ಕಲಿಸ್ಬೇಕು. ಇನ್ನು ಮಿಕ್ಕೆಲ್ಲ ಮಕ್ಕಳು ಸ್ಕೋರು ಆಮೇಲೆ ಔಟ್ ಆಫ್ ಔಟ್ ತರಲಿಕ್ಕೂ ರೆಡಿ ಇದ್ದಾರೆ. चाहिए। अगर हिंदी भाषा बात करते हैं तो संवाद करने के लिए अच्छा होता है, इसीलिए हमको हिंदी पसंद है, सीखना चाहिए। धन्यवाद। ಸೊ ಪ್ರಾಥಮಿಕ ಶಾಲೆಯಲ್ಲೇ 2 ರೂಮ್ ನಮಗೆ ಕೊಟ್ಟು ನಾವು ಮಾಡ್ತಾ ಇದ್ದೀವಿ. ಜೊತೆಗೆ ಅಡುಗೆ ಕೋಣೆನೂ ನಾವು ಆಫೀಸ್ ರೂಮಾಗಿ ಮಾಡ್ಕೊಂಡೇ ಇದ್ದೀವಿ. ಆ ಥರ ಇಲ್ಲಿ ಕೇಳಿದರೆ ಗ್ರಾಮಸ್ಥರು ಮಾಡಲ್ಲ ಅಂತ ಏನೂ ಇಲ್ಲ. ಈ ಪ್ರೌಢಾವಸ್ಥೆ ಮಕ್ಕಳಿಗೆ ನಮ್ಮದೇ ಅಂತ ಒಂದು ಬಿಲ್ಡಿಂಗ್ ಆದಾಗ ಖಂಡಿತ ನಾವು ಅದನ್ನು ಆ ವ್ಯವಸ್ಥೆ ಮಾಡ್ಕೊಳ್ತೀವಿ. ಬಟ್ ಇದು ನಮಗೆ ಗಮನಕ್ಕೆ ಬಂದಿಲ್ಲ ಅಂತಲ್ಲ, ಸಾಕಷ್ಟು ಮಕ್ಕಳು ಮೇಡಮ್ಗೆ, ನಮ್ಮ ವಿಜ್ಞಾನ ಶಿಕ್ಷಕರಿಗೆ ಮತ್ತು ನನಗೆ ಕೇಳಿದಾಗ ನಾನು ಆ ಮಕ್ಕಳ ಜೊತೆಗೆ ಇನ್ನೊಬ್ಬರನ್ನ ಮನೆಗೆ ಕಳಿಸಿ, ಇವತ್ತು ನೀನು ರೆಸ್ಟ್ ತಗೊಂಡು ಏನಿದ್ರು ನಾಳೆ ಬರ್ಕೊಳ್ತೀಯಂತೆ, ನೀನು ಮನೆಗೆ ಹೋಗಿ ಇವತ್ತು ರೆಸ್ಟ್ ಮಾಡಿ ಬಾ ಅಂತ ಆ ಹುಡುಗಿ ಜೊತೆಗೆ ಒಬ್ಬರನ್ನೆಲ್ಲ ಬರುವಾಗ ಒಬ್ಬರು ಆಗ್ತಾರೆ ಅಂತ ಇಬ್ಬರನ್ನ ಕಳಿಸಿ ಆನಂತರ ನನ್ನ ಶಾಲೆಗೆ ಕರೆಸ್ಕೊಂಡಿದ್ರು. ಹಲವಾರು ಉದಾಹರಣೆಗಳಿದ್ದಾವೆ, ಮಾಡಿದ್ದೀವಿ ಅದನ್ನು.
ಆದರೆ ಇಲ್ಲಿ ವಿಜ್ಞಾನದ ಬಗ್ಗೆ ಅಂದರೆ ಈ ಬಾಕ್ಸ್ ತೋರಿಸಿದ್ರು. ಬಹುಶಃ ಇದರಲ್ಲಿ ಎಲ್ಲ ಸಾಮಗ್ರಿಗಳು ಇದೆ, ಮಕ್ಕಳಿಗೆ ಏನು ಹೇಳ್ಕೊಡ್ತಾರೆ, ಇದರೆಲ್ಲ ಪ್ರತಿಯೊಂದು ಸಾಮಗ್ರಿಗಳು ಇದೆ.
ಸರ್, ರ್ಯಾಕ್ಸ್ ಇದಾವೆ ಸರ್, ಪ್ರೈಮರಿ ಮೇಲೆ ಇದಾವೆ ಸರ್ ರ್ಯಾಕ್ಸ್. ಆ ಐಟಮ್ಸ್ ಎಲ್ಲ ಅಲ್ಲಿದಾವೆ. ಅಲ್ಲಿಂದ ನಾನು ತೊಗೊಂಡು ಹೋಗಿ ಕ್ಲಾಸ್ ತೊಗೊಂಡು ಹೋಗಿ ಆ ಎಕ್ಸ್ಪೆರಿಮೆಂಟ್ಸ್ ಮಾಡಿ ಅದು ತೊಗೊಂಡು ಬಂದಿದ್ದು ಸರ್ ಬಾಕ್ಸ್.
ಅಂದರೆ ಇಲ್ಲಿ ಲ್ಯಾಬ್ ಇಲ್ಲ.
ಲ್ಯಾಬ್ ಇಲ್ಲ ಸರ್, ರೂಮ್ ಇಲ್ಲ, ಎಕ್ವಿಪ್ಮೆಂಟ್ಸ್ ಇದಾವೆ, ಬೇಸಿಕ್ ಇದಾವೆ ಸರ್.
ಹ್ಞೂ ಹ್ಞೂ
ಅಂದರೆ ಎಲ್ಲ ಎಕ್ವಿಪ್ಮೆಂಟ್ಸ್ ಇಲ್ಲ, ಬೇಸಿಕ್ ಇದಾವೆ ಸರ್. ಅವು ಏನಿದಾವೋ ನಾವು ಸಿಂಪಲ್ ಉಪಕರಣಗಳನ್ನು ತಗೊಂಡು ಲ್ಯಾಬೇ ನಾವು ಕ್ಲಾಸ್ ರೂಮ್ಗೆ ತೊಗೊಂಡು ಹೋಗ್ತಾನೆ ಸರ್.
ಹ್ಞೂ
ಆ ಸಣ್ಣ ಬಾಕ್ಸಲ್ಲಿ ಅದು ಒಂದು ಮ್ಯಾಜಿಕ್ ಬಾಕ್ಸ್ ಇದ್ದಂಗೆ ಸರ್.
ಹಾಂ ಹಾಂ ಹಾಂ. ಅಲ್ಲಿಗೆ ಹ್ಞೂ ಹ್ಞೂ
ಇವತ್ತು ನಾನು ಏನು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಷ್ಟೇ ಐಟಮ್ಸ್ ಅದ್ರೊಳಗೆ ಹಾಕ್ಕೊಂಡು ಕ್ಲಾಸ್ ತೊಗೊಂಡು ಹೋಗಿ ಅಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ, ಯಾಕಂದರೆ ಮಕ್ಕಳು ಎಕ್ಸ್ಪೆರಿಮೆಂಟ್ ನೋಡಿ ಅರ್ಥ ಮಾಡ್ಕೊತಾರ ಅಂತಂದು ಆ ಒಂದು ಉದ್ದೇಶದಿಂದ ಅಲ್ಲಿ ತೊಗೊಂಡು ಹೋಗ್ತೀನಿ ಸರ್. ಇದಾವೆ ಸರ್, ರ್ಯಾಕ್ಸ್ ಇದಾವೆ, ಇಲ್ಲ ಅಂತಲ್ಲ.
ಈಗ ನಮ್ಮ ಇಲಾಖೆನೂ ಆದೇಶ ಮಾಡಿದೆ, ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಬೇಡಿ ಅಂತ. ಹಾಗಾಗಿನೇ ನಾವು ಈ ಸಾರಿ ನಾವು ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗೋಕ್ಕಾಗಿಲ್ಲ ಸರ್. ಆ ಥರ ಏನಾದರೂ ಅವಕಾಶ ಇದ್ದರೆ ಪ್ರತಿ ವರ್ಷವೂ ಮಾಡ್ತಾಯಿದ್ವಿ, ಜಾಥಾಗಳನ್ನು ಮಾಡ್ತಾಯಿದ್ವಿ, ಶಾಲೆ ಬಿಟ್ಟ ಮಕ್ಕಳನ್ನ ಶಾಲೆಗೆ ಸೇರಿಸೋದಿರ್ಬೋದು, ಈ ಥರ ಜಾಗೃತಿ ಕಾರ್ಯಕ್ರಮಗಳಿರ್ಬೋದು, ಸಾಕಷ್ಟು ಮಾಡಿದ್ದೀವಿ ಸರ್. ಬಟ್ ಈ ಸರಿ ಯಾಕೆ ಕಡಿಮೆ ಆಗಿದ್ದಾವೆ? ಯಾಕಂದರೆ ಇಲಾಖೆ ಆದೇಶನೇ ಇದೆ, ಅವ್ರಿಗೆ ಮಕ್ಕಳಿಗೆ ಕಲಿಕೆ ಕಡೆ ಆಸಕ್ತಿ ತೋರಿಸಿ, ಕಲಿಕೆ ಬಿಟ್ಟು ಕಲಿಕೆಗೆ ಪೂರಕವಾದ ಇದ್ದರೆ ಅದನ್ನ ಹೇಳಿ. ಆಮೇಲೆ ನೀವೇನೇ ಜಾಗೃತಿ ಅಥವಾ ನೈತಿಕ ಮೌಲ್ಯಗಳನ್ನು ಕಲಿಸೋದಿದ್ರು ಶಾಲೆಯಲ್ಲಿ ತರಗತಿಯಲ್ಲಿ ಕಲಿಸಿ, ಆಯಿತಾ? ಅದನ್ನು ನೀವು ಪಾಠದ ಮೂಲಕ ಕಲಿಸ್ರೋ ಅಥವಾ ಪಠ್ಯೇತರ ಚಟುವಟಿಕೆ ಮೂಲಕ ಕಲಿಸ್ರೋ ಅದು ನಿಮಗೆ ಬಿಟ್ಟಿದ್ದು. ಅದು ನಿಮ್ಮ ಜಾಣ್ಮೆ, ನಿಮ್ಮ ಟ್ಯಾಲೆಂಟು, ಅದಕ್ಕೆ ತಕ್ಕಂಗೆ ಮಾಡಿ ಅಂತ ನಮಗೆ ನಿರ್ದೇಶನ ಕೊಟ್ಟಿದೆ. ಹಾಗಾಗಿನೇ ಮಾಡ್ತಾಯಿದ್ದೀವಿ.
ಭಾಳಷ್ಟು ವರ್ಷಗಳಿಂದ ನಿರಂತರ ಸೇವೆ ಇರ್ತಕ್ಕಂಥ ಭಾಳಷ್ಟು ಟೀಚರ್ಸ್ ಇದ್ದಾರೆ ಇಲ್ಲಿ. 20 ವರ್ಷ, 27 ವರ್ಷ, 20ರಿಂದ ಮೇಲ್ಪಟ್ಟಿರ್ತಕ್ಕಂಥವ್ರು ಕೂಡ ಭಾಳಷ್ಟು ಇಲ್ಲಿ ಶಿಕ್ಷಕರ ವೃಂದನೇ ಇದೆ. ಬಹುಶಃ ಯರ್ರಂಗಳಿ ಒಂದು ಸರ್ಕಾರಿ ಶಾಲೆ ಬಹಳಷ್ಟು ಇವತ್ತು ಮುಂಚೂಣಿಯಲ್ಲಿದ್ದರೂ ಕೂಡ ಕೆಲವೊಂದು ಮೂಲಭೂತ ಸೌಲಭ್ಯಗಳ ಕೊರತೆ ಇತ್ತು.
ನಾವು ಪಂಚಾಯತಿಯಲ್ಲಿ ಫಿಲ್ಟರ್ ವಾಟರ್ ಅಂತೇಳಿ 1 ಲಕ್ಷ ರೂಪಾಯಿದ್ದು ಅಪ್ರೂವಲ್ ಇಟ್ಟಿದ್ದೇವೆ ಸರ್. ಅಪ್ರೂವಲ್ ಆಗಿದೆ. ಇವು ಹೈಕೋರ್ಟಲ್ಲಿ ಅಧ್ಯಕ್ಷರದ್ದು ಇರೋ ಕಾರಣ ನಮಗೆ ಫಿಲ್ಟರ್ ವಾಟರ್ ಮಾಡೋಕ್ಕಾಗಿಲ್ಲ. ಇದೇ ಇವಾಗ ಹೆಂಗಿದ್ರೆ ನಮ್ಮ ಬೋರ್ ನೀರು, ಬೋರ್ವೆಲ್ ನೀರು ಬರ್ತಾವೆ ಸರ್. ಅದನ್ನೇ ಫಿಲ್ಟರ್ ವಾಟ್ರಿಗೆ ಅಂತೇಳಿ 1 ಲಕ್ಷ ರೂಪಾಯಿ ಆಲ್ರೆಡಿ 15 ಫೈನಾನ್ಸಲ್ಲಿ ತೆಗೆದಿಟ್ಟಿದ್ವಿ. ಇವಾಗ ರಾಜಕೀಯ ಒತ್ತಡದಿಂದ, ಕೆಲವಾಂತರದ ಒತ್ತಡದಿಂದ ಅದು ಮಾಡೋಕ್ಕಾಗಿಲ್ಲ. 2.5 ವರ್ಷದಿಂದ ಅಭಿವೃದ್ಧಿನೇ ಶೂನ್ಯ ಆಗಿದೆ ನಮ್ಮ ಪಂಚಾಯತಿಯಲ್ಲಿ. ಇಲ್ಲಪ್ಪ ಅಂದ್ರೆ ಅದು ಫಿಲ್ಟರ್ ವಾಟರ್ ಅವ್ರೇನು ಅವ್ರು ಸಾರ್ ಹೇಳೋಕ್ಕಿಂತ ಮುಂಚೆಗೆ ನಾವು ಪ್ಲಾನಿಂಗ್ ಹಾಕಿದ್ವಿ ಸರ್. ನಮ್ಮ ಸ್ಕೂಲ್ಗೆ ಏನು ಬೇಕು ಎಲ್ಲ ಥರದ ಫೆಸಿಲಿಟಿನ ಇನ್ನೊಂದು ಕೆಲವು 2 ತಿಂಗಳು ವರ್ಷ ಒಳಗಡೆ ಮಾಡಿಕೊಡ್ತೀವಿ ಸರ್ ನಮ್ಮ ಅಧ್ಯಕ್ಷರ ಮುಖಾಂತರ.
ಏನು ಹೇಳ್ತೀರಾ ಹೆಡ್ ಮಾಸ್ಟರ್ ಬಗ್ಗೆ ಅಭಿಪ್ರಾಯ?
ಅಭಿಪ್ರಾಯ ಏನಿಲ್ಲ ಸರ್, ಎಲ್ಲರೂ ಉನ್ನತ ಶಿಕ್ಷಣ ಕೊಡ್ತಾರೆ ನಮ್ಮ ಹುಡುಗರಿಗೆ.
ಹ್ಞೂ
ಒಳ್ಳೆ ಎಜುಕೇಷನಲ್ಲಿ ಎರಿಂಗ್ಳಿ ಉನ್ನತ ಸ್ಥಾನದಾಗಿದೆ.
ಹ್ಞೂ
ವಿಸಿಟಿಗೆ ಬರ್ತಿರ್ತಾರೆ, CS ಆಗಿರ್ಬೋದು, ಇನ್ನು ಹಲವಾರು ಅಧಿಕಾರಿಗಳಾಗಿರ್ಬೋದು, ಎಲ್ಲ ವಿಸಿಟಿಗೆ ಬಂದಾಗ ಎರಿಂಗ್ಳಿ ಸ್ಕೂಲು ಭಾಳಷ್ಟು ಇಂಪ್ರೂವ್ಮೆಂಟ್ ಇದೆಯಪ್ಪ, ಇಂಗ್ಲೀಷ್ ಮೀಡಿಯಮ್ಕಿಂತ ಗೌರ್ಮೆಂಟ್ ಸ್ಕೂಲೇ ಒಂದು ಉನ್ನತ ಶಿಕ್ಷಣ ಇದೆ ಎರಿಂಗಳಿಯಲ್ಲಿ ಅಂತೇಳಿ ಅವರೇ ಒಂದು ಶಬಾಷ್ಗಿರಿ ಹೇಳಿ ಹೋಗ್ತಾರೆ ಸರ್.
ನೀರು ಹೆಚ್ಚಿಗೆ ಬಳಸಿ ವೇಸ್ಟ್ ಮಾಡುತ್ತೆ ಜಾಸ್ತಿ.
ಹ್ಞೂ ಹಾಗಂತ ನೀರು ಇಡೋದು ಬೇಡ.
ಆದ್ರೂ ಕುಡಿಯೋಕೆ ವ್ಯವಸ್ಥೆ ಮಾಡಿದ್ದೇವಲ್ಲ ಸರ್. ಇದ್ದಷ್ಟು ನೀರು ಬಳಕೆ ನೀರಂತೂ ವ್ಯವಸ್ಥೆ ಮಾಡಿದ್ದೀವಿ. ಈಗ ನೆಕ್ಸ್ಟ್ 2 ತಿಂಗಳಲ್ಲಿ ರೆಡಿ ಮಾಡ್ತೀವಿ ಅಂತ ಹೇಳ್ತಾರೆ.
ಹಾಂ. ಹ್ಞೂ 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 ಹ್ಞೂ
ಬಂದಿದೆ ಎಲ್ಲ, ಆಲ್ರೆಡಿ ಡ್ರಮ್ ಇಳಿಸಿ ಆಗಿದ್ದಾರೆ.
ಹ್ಞೂ
ಅದು ಫಿಲ್ಟರ್ ವಾಟ್ರದ್ದು ಇಳಿಸಿ ಆಗಿದ್ದಾರೆ ಸರ್, ರೂಮಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ 2 ತಿಂಗಳಲ್ಲಿ ರೆಡಿ ಮಾಡ್ತೀವಿ ಮಾಡಿಸಿ.
ಆಮೇಲೆ ಪ್ರೌಢಶಾಲೆ ಆಯಿತು, ಪ್ರೌಢಶಾಲೆ ಕೂಡ ಜಾಗ ಇಲ್ಲ ಅಂತಕ್ಕಂಥದ್ದು.
ಇಲ್ಲ ಸರ್, ಈಗೆಲ್ಲ ಇಂಪ್ರೂವ್ ಆಗಿದೆ ಸರ್, ಎಲ್ಲ ಇಂಪ್ರೂವ್ ಆಗೈತೆ. ಏನಾಗದ ಒಂದು ಕಾಂಪೌಂಡ್ ಒಂದು ಆಗ್ಬೇಕಾಗಿತ್ತು ಸರ್. ಈ ಕಡೆ ಒಂದು ಚೂರು ಗ್ರಾವಲ್ ವ್ಯವಸ್ಥೆ ಇದೆ ಸರ್. ನೀರಿಂದು ಮೇನ್ ಸರ್, ನೀರಿಂದು ಮಾಡಿಸ್ತೀವಿ ಸರ್.
ಹ್ಞೂ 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 ಹ್ಞೂ
ಈ ವಾರದಾಗ ಮಾಡಿಸ್ತೀವಿ.
ವಾರದಾಗ ಮಾಡಿಸ್ತೀರಿ. ಹ್ಞೂ ಹ್ಞೂ.
ಅಂದರೆ ಆದಷ್ಟು ಬೇಗ ಅದು ಕೂಡ ಈಗ ಆಲ್ರೆಡಿ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ SSA ಕಡೆಯಿಂದ ಅದು ಬಿಲ್ಡಿಂಗ್ ಮಾಡೋದಕ್ಕೆ. ಆದಷ್ಟು ಬೇಗ ಟೆಂಡರ್ ಕೂಡ ಆಗುತ್ತೆ. ಆದ ತಕ್ಷಣ ಇನ್ನೊಂದು ವರ್ಷ 2 ವರ್ಷದಲ್ಲಿ ಕೊಠಡಿಗಳೆಲ್ಲ ಆಗ್ತವೆ. ನಮ್ಮ ಇಲ್ಲಿ ಇದು ಕೂಡ ಕೊಠಡಿ ಸ್ಯಾಂಕ್ಷನ್ ಆಗಿದಾವೆ, ಅದು ಕೂಡ ಸ್ವಲ್ಪ ಟೆಂಡರ್ಗೆ ಬಾಕಿ ಇದೆ. ಆದ್ದರಿಂದ ಕೊಠಡಿ ಆದಾಗ ಹೈಸ್ಕೂಲಿಗೂ ಕೊಠಡಿಗಳಾಗ್ತವೆ, ನಮ್ಮ ಪ್ರೈಮರಿಗೂ ಕೊಠಡಿ ಆಗ್ತವೆ. ಆ ಕೊಠಡಿ ಸಮಸ್ಯೆ ಬರೋದಿಲ್ಲ. ಏನೋ ಪ್ರೆಸೆಂಟ್ಲಿ ಏನಂತಂದರೆ ಒಂದೇ ಸರಿ 7 ಕಟ್ಟಡಗಳು ಡೆಮಾಲಿಷ್ ಆಗಿದ್ದು, ಒಂದು ಹೈಸ್ಕೂಲ್ ಒಂದೇ ಸರಿ ಸ್ಯಾಂಕ್ಷನ್ ಆಗಿದ್ದು, ನಮಗೆ ಒಂದು ಸ್ವಲ್ಪ ತಾತ್ಕಾಲಿಕ ಸಮಸ್ಯೆ ಆಗಿದೆ ಬಿಟ್ಟರೆ ನಮ್ಮ ಎರಂಗಳಿ ಯಾವತ್ತೂ ಯಾವುದೇ ಕಟ್ಟಡದ ಸಮಸ್ಯೆ ಆಗಲಿ ಜಾಗ ಸಮಸ್ಯೆ ಯಾವತ್ತೂ ಬಂದಿಲ್ಲ. ಅಂಥ ಒಂದು ಸಹಕಾರ ನಮ್ಮ ಒಂದು ಊರಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಮೆಂಬರ್ಸು ಮತ್ತು ಊರಿನ ಮುಖಂಡರು, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಒಂದು ಸಹಕಾರವನ್ನು ಕೊಡ್ತಾರೆ.
ಒಂದು ಗ್ರಾಮೀಣ ಭಾಗದಲ್ಲಿ ಒಬ್ಬ ಶಿಕ್ಷಕಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಪಾಠ ಮಾಡೋದನ್ನು ಗುರುತಿಸಿ ಇವತ್ತು ಅವರಿಗೂ ಕೂಡ ಒಂದಿಷ್ಟು ಗೌರವವನ್ನು ಕೊಡ್ತಕ್ಕಂಥ ಒಂದು ಪ್ರಶಸ್ತಿಯನ್ನು ಕೂಡ ಇಲ್ಲಿ ಆಯ್ಕೆಯಾಗಿರ್ತಕ್ಕಂಥದ್ದು.
ನಾನು ಬಳ್ಳಾರಿ ಜಿಲ್ಲೆಗೆ ಬಂದು 15 ವರ್ಷ, 15 ವರ್ಷದಿಂದನೂ ನಲಿಕಲಿ ತರಗತಿಗಳನ್ನೇ ಮಾಡ್ತಿದ್ದೀನಿ. ನನಗೆ ತುಂಬ ಖುಷಿ ಇದೆ ಸರ್. ಯಾಕಂದರೆ ಮನೆಯಿಂದ ಬಂದಿರ್ತಾವೆ, 1ನೇ ಕ್ಲಾಸಿಗೆ ಅಡ್ಮಿಷನ್ ಮಾಡಿದಾಗ ಮನೆಯಿಂದ ಬಂದಿರ್ತವೆ ಮಕ್ಕಳು. ಆ ಮಕ್ಕಳನ್ನ ಆ ಮಕ್ಳ ಜೊತೆ ಆಟ ಆಡ್ಕೊಂತ ನಾವು ಎಷ್ಟೋ ನೋವುಗಳನ್ನ ಮರ್ತ್ಕೊಂಡು ಆ ಮಕ್ಳ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಪಾಠ ಮಾಡೋದ್ರಿಂದ ತುಂಬ ಖುಷಿ ಇದೆ ನನಗೆ. ಇಂಥದ್ದನ್ನು ಗುರುತಿಸಿ ನನಗೆ ನಮ್ಮ ಸರ್ಕಾರ ನನಗೆ ಕೊಟ್ಟಿರೋದು ತುಂಬ ಹೆಮ್ಮೆ ಅನಿಸುತ್ತೆ ಸರ್.
ಹೀಗಾಗಿ ಇವತ್ತು ಅಂಥ ಒಂದು ಬೆಳವಣಿಗೆಯಲ್ಲಿ ಬಂದಿರತಕ್ಕಂಥ ಇಲ್ಲಿ ಯರಂಗಳ್ಳಿ ಒಂದು ಪ್ರೌಢಶಾಲೆಯ ಸಹ ಶಿಕ್ಷಕರು ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಇವತ್ತೇನು ಇನ್ಚಾರ್ಜ್ ಆಗಿ ಕಾರ್ಯನಿರ್ವಹಿಸ್ತಕ್ಕಂಥ ಹಿರೇಮಠ ಸರ್ ಅವರು ಕೂಡ ಇದ್ದಾರೆ. ತಮ್ಮ ಕಿರುಪರಿಚಯದೊಂದಿಗೆ ಪ್ರಾರಂಭ ಮಾಡಿ ಸರ್.
ಸರ್, ನನ್ನ ಹೆಸರು ಎಸ್.ಬಿ. ಹಿರೇಮಠ ಅಂತಂದು. ನಾನು ಮೂಲತಃ ತೋರಣಗಲ್ ಗ್ರಾಮದವರು. ಬಟ್ ಹುಟ್ಟಿ ಬೆಳೆದಿದ್ದೆಲ್ಲ ಬಳ್ಳಾರಿಯಲ್ಲೇ. ಎಲ್ಲ ಎಜುಕೇಷನ್ ಶಿಕ್ಷಣ ಕೂಡ ಬಳ್ಳಾರಿಯಲ್ಲೇ ಆಗಿದ್ದು. ಎಲ್ಲ ಸಂಜಾನ ಹೈಸ್ಕೂಲು, ಪ್ರೌಢ ಅಲ್ಲಿ ಮುಗೀತು. ನಂತರ ವಾರ್ಡ್ಲೆ ಸ್ಕೂಲಲ್ಲಿ PU college ಮಾಡಿದೆ. ನಂತರ ವೀರಶೈವ ಕಾಲೇಜಲ್ಲಿ ಡಿಗ್ರಿ ಮಾಡಿದೆ. ನಂತರ ಅದಾದ ನಂತರ Gulbarga University MSc chemistry ಮಾಡಿದೆ. ಅದಾದ ನಂತರ ನಾನು ಕಾಂಪಿಟೇಟಿವ್ ಎಕ್ಸಾಮ್ ಓದಬೇಕು ಅಂತ ಒಂದು ಗುರಿ ಇತ್ತು. ಸೊ ಮನೆಯಲ್ಲಿ ಅದನ್ನೇ ಮಾಡ್ತಾಯಿದ್ದೆ. ಸೊ ಮನೇಲಿ ಏನು ಹೇಳಿದರು, ಇಲ್ಲ ಓದಿಸೋದು ನನ್ನ ಕೈಲಿ ಇಷ್ಟೇ ಆಗೋದು ನಿನಗೆ, ನಿಂದು ನೀನು ನೋಡ್ಕ್ಯ, ಸೊ ನಿನ್ನೆಟ್ಟಿ ನೀನು ಓದ್ಕೋಬೇಕು, ನೀನೇ ದುಡ್ಕೋಬೇಕು ಅಂತ. ಸೊ ಹಾಗಾಗಿ ನಮ್ಮ ಫ್ರೆಂಡ್ಸ್ ಎಲ್ಲ ಬೆಂಗಳೂರಲ್ಲಿದ್ದರು ಅವಾಗ. ಸೊ ನಾನು ನಮ್ಮ ಫ್ರೆಂಡ್ಸ್ ಜೊತೆಗೆ ಹೋದ್ವಿ. ಹೋಗಿ ಅಲ್ಲಿ ಬಸವೇಶ್ವರ PU college ಮಾಡಿದೆ. ಅಲ್ಲಿ ಮಾಡ್ತಾ ಮಾಡ್ತಾ ನವೋದಯ ಇಂಟ್ರ್ ಕೊಟ್ಟೆ. ಸೊ ಉಡುಪಿ ನವೋದಯ ಮಾಡಿದೆ. ಅಲ್ಲಿ ಕೂಡ ನನಗೆ ಭಾಳ ಆಸಕ್ತಿ ಆಗಿದ್ದು ಅಂದರೆ ನವೋದಯದಲ್ಲೇ ಕಲ್ತಿದ್ದು ಕೂಡ ಅಲ್ಲೇ ಭಾಳಷ್ಟು. ಆ ಹುಡುಗರು ಪೇರೆಂಟ್ಸ್ ಬಿಟ್ಟು ಬಂದಿರ್ತಾರೆ, ನಮ್ಮ ಜೊತೆಗಿರ್ತಾರೆ. ಸೊ ನನಗೆ ಆ 6ನೇ ಕ್ಲಾಸ್ ಹುಡುಗರು ಬರ್ತಿದ್ದರು, 5 ಪಾಸಾಗಿ ಹತ್ಕಂತ ಬರ್ತಿದ್ದರು. ಸೊ ಆ ಹುಡುಗರು ನೋಡಿದಾಗ ನಮಗೆ ನಾವೇ ಪೇರೆಂಟ್ಸ್ ಅವ್ರಿಗೆ. ಸೊ ಒಂದು 6-7 ತಿಂಗಳು ಅವ್ರನ್ನ ಪಾಠಕ್ಕಿಂತ ಫಸ್ಟ್ ಅಟ್ಯಾಚ್ ಮಾಡ್ಕೊತಿದ್ವಿ ಆ ಹುಡುಗರಿಗೆ.
ಹ್ಞೂ ಹ್ಞೂ
ಸೊ ಅಲ್ಲಿ ಕಲ್ತಿದ್ದು ನಾವೆಲ್ಲ. ಸೊ ಬೆಳಗ್ಗೆಯ ಅವಧಿ 7:30ರಿಂದ 11:30 ತನಕ ಟೀಚಿಂಗ್ ಇರುತ್ತೆ. ಅದಾದಮೇಲೆ ಸ್ಟಡಿ ಅವರು, ಮತ್ತು ಮಧ್ಯಾಹ್ನ ಸ್ಟಡಿ ಅವರ್ ಆದಮೇಲೆ ಸ್ಪೋರ್ಟ್ಸು. ಸೊ ಆಟಕ್ಕೆ ಬಿಟ್ಟು ಮತ್ತೆ 6ರಿಂದ 8 ಗಂಟೆ ಮತ್ತೆ ಸ್ಟಡಿ ಅವರು, ನಂತರ ಊಟ ಅಲ್ಲೇ ಕ್ವಾರ್ಟರ್ಸ್ ಕೊಟ್ಟಿದ್ದರು. ಸೊ ಎಲ್ಲ ಅಲ್ಲೆಲ್ಲ ವರ್ಕ್ ಮಾಡಿ, ಸೊ ನನ್ನ ಸಬ್ಜೆಕ್ಟಲ್ಲಿ ಎಸ್ಪೆಷಲಿ ನಾನು PGT chemistry ಮಾಡಿದ್ದೆ. ಸೊ ಅಲ್ಲಿ ನನ್ನ ಸಬ್ಜೆಕ್ಟ್ ಹೈಯೆಸ್ಟ್ PU ಕಾಲೇಜಲ್ಲಿ ಫಸ್ಟ್ ಬ್ಯಾಚ್, ಇದೇ ಥರ ಫಸ್ಟ್ ಬ್ಯಾಚ್ ಇತ್ತು.
ಹ್ಞೂ ಹ್ಞೂ
ಸೊ 99 ಬಂತು ಆ ಹುಡುಗ.
ಶಾಶ್.
ನಾನು ಅಲ್ಲಿ ಬಿಟ್ಟು ಬಂದಿದ್ದೆ. ನೆಕ್ಸ್ಟು ಬಳ್ಳಾರಿಯಲ್ಲಿ ವಾಡ್ಲ ಮತ್ತು ಮುನ್ಸಿಪಾಲಲ್ಲಿ ಮಾಡಿದೆ ನಾನು. PU ಎರಡೂ ಕಾಲೇಜ್ ಮಾಡ್ತಾಯಿದ್ದೆ PU. ಅದಾದ ನಂತರ ನೆಕ್ಸ್ಟ್ ಇದು ಕಾಲ್ ಮಾಡಿದರು 2004ರಲ್ಲಿ. ನಾಲ್ಕರಲ್ಲಿ ಮಾಡಿದಾಗ 0.14ರಲ್ಲಿ ಮಿಸ್ ಆಗಿಬಿಡ್ತು ಅಡಿಷ್ನಲ್ ಲಿಸ್ಟಲ್ಲಿ. ಸೊ ಆವಾಗ ಏನಾಯಿತು ಅಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ ಅಪಾಯಿಂಟ್ ಆಗಿಬಿಟ್ರು 98ರಲ್ಲಿ. ನಮ್ಮ ಫಾದರ್ B.Ed ಮಾಡು ಅಂತ ಅಂದಿದ್ದರು, ನಾನು ಮಾಡಿಲ್ಲ. ಇಲ್ಲ, ನಾನು ಹೈಸ್ಕೂಲ್ ಟೀಚರ್, ನಮ್ಮ ಫಾದರು ಹೈಸ್ಕೂಲ್ ಟೀಚರೇ ಆಗಿದ್ದರೆ ನಾನು ಇಲ್ಲ ಕಾಲೇಜ್ ಲೆಕ್ಚರೇ ಆಗಬೇಕು ಅನ್ನೋದು ಒಂದು ಗುರಿ ಇತ್ತು. ಇಲ್ಲ ನಾನು MSc ಹೋಗ್ತೀನಿ ಅಂತ ಓದಿ, ಅದಾದಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ಅಪಾಯಿಂಟ್ ಆದರು. ಸೊ ಇವತ್ತಿನ ಸಿದ್ಲಿಂಗೂರು ಸಾರು, ನಮ್ಮ ಡಯಟ್ ತಿಪ್ಪೇಸ್ವಾಮಿ ಸಾರು, ಅವರೆಲ್ಲ ನಮ್ಮ ಕ್ಲಾಸ್ಮೇಟ್ಸ್.
ಹ್ಞೂ ಹ್ಞೂ
ಅವ್ರದ್ದು ಅಪಾಯಿಂಟ್ ಆದಮೇಲೆ ನನಗೆ ನಮ್ಮ ಫಾದರು ನಿಮ್ಮ ಫ್ರೆಂಡ್ಸ್ ಎಲ್ಲ ಅಪಾಯಿಂಟ್ ಆದರು, B.Ed ಮಾಡಲಿಲ್ಲ ಅಂದರು. ಸೊ ಅದನ್ನು ನೋಡಿ ನಾನು ಮಾಡಿದೆ. ಆಮೇಲೆ MM ಕಾಲೇಜು ದಾವಣಗೆರೆಯಲ್ಲಿ. ಅದಾದ ನಂತರ 2004ರಲ್ಲಿ ಅಡಿಷ್ನಲ್ ಲಿಸ್ಟ್ ಆಯಿತು. ಆಗಲಿಲ್ಲ. ನಮ್ಮ ತಿಪ್ಪೇಸ್ವಾಮಿ ಮುಂದೆ ಬೇಜಾರು ವ್ಯಕ್ತಪಡಿಸಿದೆ, ಹಿಂಗೆ ಆಯ್ತಲ್ಲ ಅಂತಂದು. ಅವಾಗ ಒಂದೇ ಮಾತು ಹೇಳಿದ್ರು ಅವರು, ನೋಡು ಒಂದೇ ಪೋಸ್ಟ್ ಇರೋದು, ಒಂದೇ ನಿಂದ ಅಂದ್ಕೊಂಡು ಓದಬೇಕು ಅಂತ. ಅದು ಯಾವಾಗ ಬರುತ್ತೆ ಅಂದರೆ ರಾಕೆಟಿಗೆ ಹೆಂಗೆ ಬೆಂಕಿ ಹತ್ತುತ್ತಲ್ಲ, ಅದು ಬೆಂಕಿ ಹತ್ತಾಗೆ ಮೇಲೆ ಹೋಗೋದು.
ಹ್ಞೂ
ಅವಾಗ ನಿನ್ನ ಮನ್ಸಲ್ಲಿ ಬರ್ಬೇಕದು, ಆ ಕುಂತು ಓದು ಅಂತಂದು. ಅವಾಗ ಒಂದೇ ಪೋಸ್ಟ್ ಇದೆ ಅಂತಂದು ಓದಿದೆ. ಡಿವಿಷನ್ಗೆ ಸೆಕೆಂಡ್ ಆಯ್ತು ನಂದು.
ಶಾಶ್.
ಒಂದೇ ಪೋಸ್ಟ್ ಅಂದ್ಕೊಂಡು ಓದಿದೆ, ಎರಡನೇದು ಬಂತದು. ಸೊ ಎರಡನೇದು ಆಯಿತು. ಸೊ ಅದಾದ ನಂತರ ಬೆಳಗಲ್ಲಲ್ಲಿ ಸುಮಾರು 13 ವರ್ಷ ಅಲ್ಲಿ ಮಾಡಿದ್ದೀನಿ TGT ಆಗಿ. ಸೊ ಅದಾದ ನಂತರ ECO ಆಗಿ ಮಾಡಿದೆ. ECO ಆಗಿ 6 ವರ್ಷ ಮಾಡಿದ್ದೀನಿ. ಸೊ ಅದಾದ ನಂತರ ಇಲ್ಲಿ ಹೈಸ್ಕೂಲಿಗೆ ಪ್ರಥಮ ಬಾರಿಗೆ 9, 10 ನಾನು ಪಾಠ ಮಾಡ್ತಾಯಿದ್ದೀನಿ. ನೀವು ಹಾಕ್ರಿ ಮೇಡಮ್, ಅದನ್ನು ಕೆಳಗಡೆ ಬರೆದು ಟೈಟ್ಲ್ ಏನಂತಂದು ಅದನ್ನು ಹಾಕ್ತೀನಿ ಅವತ್ತು. ಮೇಡಮ್ ಅವರು ಎಷ್ಟು ಸಾಧ್ಯ ಇದೋ ಅಷ್ಟು ಮ್ಯಾಕ್ಸಿಮಮ್ ಅವನ್ನು ಬಳಸಿ ಪಾಠ ಮಾಡ್ತಾ ಇದ್ದಾರೆ. ಸೊ ನೀವು ನಂಬ್ತಿರೋ ಇಲ್ಲೋ, ಮೊನ್ನೆ ಅವರು ಲಿಂಗೇಶ್ ಅನ್ನೋರು ಕೂಡ ಇಲ್ಲಿ ಇಲ್ಲಾಂದ್ರೂ ಕೂಡ ಈರುಳ್ಳಿದು ವರ್ಧನಾಂಗಾಂಶ ಹೆಂಗೆ ಬರುತ್ತೆ ಅದು ಏನು ಅನ್ನೋದಕ್ಕೆ ಮನೆಯಲ್ಲಿ ಕೂಡ ಅವ್ರಿಗೆ ಕೊಟ್ಟು ಇದನ್ನು ಮಾಡಿಸಿದಾರೆ, ಪ್ರಯೋಗ ಮಾಡಿಸಿದಾರೆ.
ಹ್ಞೂ ಹ್ಞೂ
ಅದನ್ನು ವಾಟ್ಸಪ್ಪಲ್ಲಿ ಕೂಡ ಹಾಕಿದ್ದಾರೆ ಅದನ್ನು.
ಹ್ಞೂ
ಸೊ ಅದನ್ನು ನಾನು ನಮ್ಮ ಡಯಟಲ್ಲಿ ಕೂಡ ತೋರಿಸಿದೆ, ವೆರಿ ಗುಡ್ ಅಂತ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ಎರಡು ಮಾತಿಲ್ಲ. ಬಟ್ ಇನ್ನೂ ಹೆಚ್ಚಿನ ರಿಸೋರ್ಸ್ ಸಿಕ್ಕರೆ ಅವರು ಇನ್ನೂ ಚೆನ್ನಾಗಿ ವಿಜ್ಞಾನನ ಇಂಪ್ರೂವ್ ಮಾಡ್ತಾರೆ ಅನ್ನೋ ಒಂದು ಭರವಸೆ ನನ್ನಲ್ಲಿದೆ ಸರ್. ಇದನ್ನು ಮಾಡಿದರು ಸ್ಟ್ಯಾಂಡು. ಮತ್ತು ಸೇಮ್ ಧರ್ಮಸ್ಥಳದಲ್ಲಿ ಹೆಂಗೆ ಆ ತಟ್ಟೆಗಳ ಊಟ ಕುಂದಿರಿಸಿ ಮಾಡ್ತಾರಲ್ಲ, ಅದನ್ನು ಮೂವ್ ಮಾಡ್ಕೊಂತ ಹೋಗ್ತಾರೆ.
ಬಂಡಿ ತೊಗೊಂಡೋಗಿ
ಆ ಪ್ಲೇಟ್ಸ್ನ ಕೂಡ ಅವ್ರು ತಗೊಂತಾರೆ ಹುಡುಗರು. ಸೊ ಅದು ನನಗೆ ಗೊತ್ತಿದೆ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಇಲ್ಲೆಲ್ಲ ರೈತರು ಸರ್. ಸೊ ಲಾಸ್ಟ್ ಇಯರ್ ಆದರೆ ಮೆಣಸಿನ್ಕಾಯಿ ರೇಟ್ ಬಂದಿಲ್ಲ. ಸೊ ಅವರು ಈಗಾಗಲೇ ಮೊನ್ನೆ ಸ್ಪೋರ್ಟ್ಸ್ ಮಾಡುವಾಗ ಕೂಡ ಅಮೌಂಟು ಹೆಂಗಪ್ಪ ಕಲೆಕ್ಟ್ ಮಾಡೋದು ಅವ್ರ ಹತ್ರ ಎಲ್ಲ ಚಿಂತನೆ ಮಾಡಿ, ಸೊ ಅವ್ರ ಕೈ ಈ ವರ್ಷ ಅಂತೂ ಆಗ್ತಾಯಿಲ್ಲ ಅಂದು ಆದರೂ ಇದ್ದಿದ್ದರಲ್ಲೇ ಮಾಡಿದರು, ಮೊನ್ನೆ ಎಲ್ಲ ಸೇರಿ ಮಾಡಿದ್ದೀವಿ. ಸೊ ಇನ್ನು ಇಂಥವಕ್ಕೆಲ್ಲ ಸೊ ದೇವರು ಒಂದು ಒಳ್ಳೆ ಬೆಳೆ ಕೊಡಲಿ ನಮ್ಮ ರೈತರಿಗೆ. ಆ ಆ ಆ ಥರ ಕೊಟ್ಟಾಗ ರೈತರೇ ಮುಂದೆ ಬರ್ತಾರೆ, ಸರ್ ನಿಮ್ಮ ಶಾಲೆಗೆ ಏನು ಮಾಡಬೇಕು ಏನಂತ. ಸೊ ಅಂಥ ಟೈಮ್ನಾಗ ನಾವೆಲ್ಲರೂ ಸೇರಿ ಇಂಥವನ್ನ ನಾವೆಲ್ಲ ಮಾಡೋಣ ಅಂತ ನಮ್ಮ ಎಲ್ಲ ಅಧ್ಯಕ್ಷರಿಗೆ, ಎಲ್ಲ ಸದಸ್ಯರಿಗೆ ಈ ಮೂಲಕ ಹೇಳ್ತೀನಿ ಸರ್.
ಜನ ಹೇಳ್ತಾರೆ ಹಿರೇಮಠ ಅವರು ಯಾರೇ ಎದುರಿಗೆ ಬರಲಿ ಅಕ್ಕ ಅಣ್ಣ ದೊಡ್ಡಮ್ಮ ಚಿಕ್ಕಪ್ಪ ಅಂತ ಮಾತು. ಶಾಲೆಗೆ ಹೋದರೆ ಬಕ ಕೂತ್ಕೋ ಏನು ವಿಷಯ ಅಂತ ಹೇಳ್ತಾರೆ. ಎಲ್ಲೇ ಒಂದು ಕಡೆ ಮಕ್ಕಳು ಏನಂದ್ರೆ ಏ ಯಾಕೋ ಹಂಗೆ ಹರಿದೋಗೈತೆ, ಯಾಕೆ ಬಟ್ಟೆ ಹರಿದೋಗೈತೆ, ಯಾಕೆ ಚಪ್ಪಲಿ ಹಾಕ್ತೆ ಅಂತ. ಆದರೂ ಕೂಡ ಇವತ್ತು ನಾನು ಬಂದರೂ ಕೂಡ ತಾವು ಸರ್ ನಿಮ್ಮ ಕೈ ಬಂದಿತ್ತು ಹಿಂಗೆ ಕೆಲಸ, ಅವ್ನು ಯಾರು ಗೊತ್ತಿಲ್ಲ. ಈ ಒಂದು ಸಂಸ್ಕಾರ ತಂದೆ ತಾಯಿಯಿಂದ ಬಂದಿತ್ತಾ ಅಥವಾ ಇಲ್ಲೇ ಏನಾದರೂ ತಾವು ಈ ಶಿಕ್ಷಣ ಫೀಲ್ಡಲ್ಲಿ ಬಂದಿತ್ತಾ?
ಇಲ್ಲ ಸರ್, ಮೂಲತಃ ನಮ್ಮ ಫಾದರ್ ಕೂಡ ಹೈಸ್ಕೂಲ್ HM ಆಗಿ ರಿಟೈರ್ಡ್ ಆದರು. ಸೊ ಅವರು ಶಿಕ್ಷಣ ಪಡೆದಂಥವ್ರು. ಸೊ ಅದು ಮೂಲತಃ ನಮ್ಮ ಫ್ಯಾಮ್ಲಿಯಿಂದನೇ ಬಂದಿದ್ದು. ಸೊ ಯಾರೇ ಬರಲಿ ಬಂದ ತಕ್ಷಣ ಕೂರಿಸೋದು, ಮಾತಾಡ್ಸೋದು, ಒಂದು ನಾಲ್ಕು ಒಳ್ಳೆ ಮಾತಾಡೋದು. ಸೊ ಇವೆಲ್ಲ ನಮ್ಮ ಮೂಲ ನಮ್ಮ ಫ್ಯಾಮ್ಲಿಯಿಂದನೇ ಬಂದಿದ್ದು ಸರ್.
ಏನು 27 ವರ್ಷ 20 ವರ್ಷ ಬರೀ ಡೆಸಿಗ್ನೇಷನ್ ಇದೆ ನಿಮಗೆ, ಆದರೂ ಕೂಡ ಒಂದು ನೇಮ್ ಬೋರ್ಡ್ ಇಲ್ಲ. ಅದಕ್ಕೆ ನಾನು ನಿಮ್ಗೆ ಕೇಳಿದೆ ಸರ್ ನೇಮ್ ಬೋರ್ಡ್ ಎಲ್ಲಿದೆ ಸರ್ ಅಂತಂದು. ಆದರೂ ಕೂಡ ಒಂದು ಸರಿಯಾದ ಚೇಂಬರ್ ಇಲ್ಲ, ಎಲ್ಲಿ ಕುಂತ್ರೂ ಹೆಡ್ ಮಾಸ್ಟ್ರು, ಎಲ್ಲಿ ಕುಂತ್ರೂ ಮಾಸ್ಟ್ರುಗಳೇ ಅಂತೇಳಿ. ಅಂದರೆ ನಿಮಗಾದ್ರೂ ಒಂದು ಸಲ ಒಂದು ಬ್ಯಾನರ್ ಬೇಡವಾ ಅಥವಾ ಒಂದು ಲೆವೆಲ್ ಫೋಸ್ ಬೇಡವಾ, ಇಲ್ಲಿರ್ತಕ್ಕಂಥ ಟೀಚರ್ಸ್ ಸೀನಿಯರ್ಗಳಿಗೆ ಒಂದಷ್ಟು ಗೌರವ ಬೇಡವಾ ಅಂತ?
ಸರ್, ಗೌರವ ನಮಗೆ ಯಾವಾಗ ಹೆಚ್ಚಾಗುತ್ತಂದರೆ ನಮ್ಮ ಹುಡುಗರು SLCಯಲ್ಲಿ 100% ತಗೊಂಡಾಗ ನಮಗೆ ಆಟೋಮೆಟಿಕ್ ಗೌರವ ಬರುತ್ತೆ. ಸೊ ಇವತ್ತಿಗೂ ನನಗೆ ಕೆಲವರು ಹಾಕಿದ್ದಾರೆ, sir you are my favourite teacher ಅಂತ. ಸೊ ನನಗೆ ಹೆಮ್ಮೆ ಅನಿಸುತ್ತೆ. ಸೊ ಆ ಥರ ಬೇಕು ನನಗೆ, ಇದು ಏನೋ ಪ್ರೌಡ್ನೆಸ್. ನಮಗೆ ಹೊರಗಡೆ ನಾಲ್ಕು ಜನ ಹೇಳಿದ್ರು, ಅವರಿದ್ರು ಇವರಿದ್ರು ಅನ್ನೋದು ನಮಗೆ ಆ ಥರ ಆಡಂಬರ ಬೇಡ ಸರ್. ಸೊ ನಿಜವಾಗೂ ನಾನು ಏನಾದರೂ ಸಾಧಿಸ್ಬೇಕಂದ್ರೆ ಥ್ರೂ ಮಕ್ಕಳ ಮೂಲಕನೇ ಸಾಧಿಸ್ಬೇಕು.
ನನಗೆ ಮಕ್ಕಳ ಮೂಲಕ ಸಾಧನೆ ಆದಾಗ, ಅವರು ನನಗಿಂತ ಮೀರಿ ಬೆಳೆದಾಗ ನನಗೆ ಭಾಳ ಪ್ರೌಡ್ ಅನಿಸುತ್ತೆ. ಸೊ ಆವಾಗ ನನ್ನ ಹೆಸರು ಅಲ್ಲಿ ಉಳಿತೈತೆ ಸರ್. ಅದು ನನ್ನ.
ಇಲ್ಲಿ ಈಗ ಏನು ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ ಸರ್ ಈ ಶಾಲೆಯಲ್ಲಿ? ಏನು ಕೊರತೆ ಇದೆ ಮೂಲಭೂತ ಸೌಲಭ್ಯ ನಿಮ್ಮ ಒಂದು ಪ್ರೌಢಶಾಲೆಯಲ್ಲಿ?
ಸೊ ಇವಾಗ ಸದ್ಯಂತೂ ಸರ್ ಈ ಏನು ಮೂಲಭೂತ ಅಂತಂದರೆ ಅದೇ ಇವಾಗ ಕುಡಿಯೋ ನೀರಿಂದ ಅಂತ ಅಂದ್ವಿ. ಸೊ ನಮಗೆ ನಮ್ಮದೇ ಆದ ರೂಮ್ಗಳಿಲ್ಲ, ಸ್ಟಾಫ್ ರೂಮ್ ಇಲ್ಲ, ಮುಖ್ಯ ಗುರುಗಳ ಕೊಠಡಿ ಇಲ್ಲ, ಮತ್ತು ತರಗತಿ ಕೊಠಡಿಗಳು ನಮ್ಮದೇ ಆದಂಥ ಒಂದು ಹೈಸ್ಕೂಲಿಗೆ ಏನು ಬೇಕೋ ಬೆಂಚ್ಗಳಾಗಲಿ ಪ್ರತಿಯೊಂದು ಬೇಕಾಗಿದೆ. ಒಂದು ನಾವು ಬಂದಾಗ ಏನೇನು ಚೇರುಗಳು ಕೂಡ ಇದ್ದಿಲ್ಲ. ಸೊ ಅದಾದ ನಂತರ ಗ್ರಾಮ ಪಂಚಾಯತ್ ಸದಸ್ಯರು ಇವರೆಲ್ಲ ಸೇರಿ ಗ್ರಾಮ ಪಂಚಾಯತಿಯಿಂದ ನಮಗೆ ಕೊಡಿಸ್ಕೊಟ್ರು. ಇವಾಗ ಕೂಡ್ಲಿಕ್ಕೆ ಮಾತ್ರ ನಮಗೆ ಜಾಗ ಇದೆ. ಹೋದ ವರ್ಷ ಇದು ತಲುಪಿಸಿದ್ರು. ಸೊ ಇನ್ನು ಮುಂದಿನ ಹಂತದಲ್ಲಿ ಇವಾಗ ಅವರು ಕೂಡ ಶತ ಪ್ರಯತ್ನ ಮಾಡ್ತಾ ಇದ್ದಾರೆ ಬಿಲ್ಡಿಂಗ್ ಆಗಲಿಕ್ಕೆ. ಇವಾಗಲೂ ಮಾಡಿದ್ರು ಸರ್, ಎಸ್ಟಿಮೇಷನ್ ಎಲ್ಲ ರೆಡಿಯಾಗಿದೆ, ಏನೇನು ಬೇಕು ಏನಿಲ್ಲ ಅಂತಂದು. ಸೊ ಅದನ್ನು ಇದು ಆದ ನಂತರ, ಕಾರ್ಯ ಆದ ನಂತರ ಎಷ್ಟೆಷ್ಟು ಬೇಕು ಅನ್ನೋದು ನಾನು ಹೇಳ್ತೀನಿ ಅಂದಿನಿ. ಸೊ ಆದಷ್ಟು ಶೀಘ್ರದಲ್ಲಿ ಆ ಮೂಲಭೂತ ಸೌಕರ್ಯಗಳು ಏನು ಕೊರತೆ ಇದೆಯಲ್ಲ ಅದೆಲ್ಲ ನಮಗೆ ಈಡೇರುತ್ತೆ ಅಂತಂದು ನನ್ನ ಭಾವನೆ ಸರ್.
ಏನೇನು ದಾನಿಗಳಿಂದ ಏನೇನಾಗಿದೆ ಸರ್ ಅಲ್ಲಿ?
ಸರ್ ಇವಾಗ ಎಲ್ಲ ಅಲ್ಲಿ ಬರ್ದಿದ್ದೀವಿ ನೋಡಿ ಸರ್, GPY ಅಂದರೆ ಗ್ರಾಮ ಪಂಚಾಯತಿ ಯರಂಗಳಿ ಅಂತ ಸರ್. ಸೊ ಇವೆಲ್ಲ GPY ಅಂದರೆ ಗ್ರಾಮ ಪಂಚಾಯತಿ ಯರಂಗಳಿಯಿಂದ ಕೊಡುಗೆ ಸರ್. ಇವೆಲ್ಲ ಟೇಬಲ್ ಆಗಲಿ, ಬೆಂಚ್ ಆಗಲಿ, ಮೊನ್ನೆ ಇವು ಟೇಬಲ್ ಚೇರ್ಗಳಾಗಲಿ, ಇಷ್ಟೆಲ್ಲ ಅವ್ರು ಕೊಡುಗೆ ಕೊಟ್ಟಿದ್ದಾರೆ ಸರ್.
ಯಾರು ಹೀರೋ? ನೀವು ಅವರ?
ಹೀರೋ ಅಂತಲ್ಲ ಸರ್, ಟೀಮ್ ವರ್ಕ್ ಇದು. ಶಾಲೆ ಅಂತ ಬಂದಾಗ ಒಬ್ಬ one man cannot do all things. So ಒಬ್ಬರಿಂದ ಆಗ್ತಕ್ಕಂಥದ್ದಲ್ಲ ಇದು. ಸೊ ಎಲ್ಲರೂ ಗ್ರಾಮ ಪಂಚಾಯತಿ ಸದಸ್ಯರು, SDMC ಅವರು, ಟೀಚರ್ಸು, ಅಡಿಗೆಯವರು, ಪ್ರತಿ ಗ್ರಾಮಸ್ಥರು ಎಲ್ಲರೂ ಸೇರಿ ನಡೆಸ್ಕೊಂಡು ಹೋದರೆ ಇದು ನಡೀತೈತೆ ಸರ್. ಅದು ಒಬ್ಬರಿಂದಂತ ಅಲ್ಲ ಸರ್ ಅದು. ಇಲ್ಲಿಯವರೆಗೆ ನನ್ನ ವೃತ್ತಿ ಪ್ರಾರಂಭಿಸಿದಾಗಿಂದನೂ ಸೊ ನಮ್ಮ ಇಲಾಖೆಯ ಡಯಟ್ ಆಗಿರ್ಬೋದು, ಅದೇ ಥರ ಉಪನಿರ್ದೇಶಕರು ಆಡಳಿತ ಆಗಿರ್ಬೋದು, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸೊ ಇವರೆಲ್ಲರೂ ಸಹಕಾರ ಸಿಕ್ಕಿದೆ. ಸೊ ನನ್ನನ್ನು RP ಆಗಿ ಕೂಡ ಗುರುತಿಸಿ ನನಗೆ ಹೆಚ್ಚಿನ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಮಾಡಲಿಕ್ಕೆ ಕೂಡ ನನಗೆ ಡಯಟ್ ಭಾಳ ಅವಕಾಶ ಕೊಟ್ಟಿದೆ. ಸೊ ಅವರಿಗೆಲ್ಲರಿಗೂ ಮತ್ತು ಇಲ್ಲಿ ನಾನು HM ಆಗಿ ಮುಖ್ಯ ಗುರುಗಳಾಗಿ ಇಷ್ಟು ದಿವಸ ಯಾವುದೇ ಒಂದು ತೊಂದರೆ ಇಲ್ಲದೆ ಯಶಸ್ವಿಯಾಗಿ ನಿರ್ವಹಿಸಲಿಕ್ಕೆ ನಮ್ಮ ಶಿಕ್ಷಕರು, ನಮ್ಮ SDMC ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಸೊ ಊರಿನ ಮುಖಂಡರೆಲ್ಲರೂ ನನಗೆ ಸಹಾಯ ಮಾಡಿದ್ದಾರೆ. ಸೊ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಮುಂದೆನೂ ಹೀಗೆ ತಮ್ಮ ಸಹಕಾರ ಇರಲಿ ಅಂತ ತಮ್ಮ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ ಸರ್.